ಹೇಳ್ತಾರೆ ಅಂದ್ರೆ ಅವರನ್ನ ನಂಬಿ. ಅವರಿಗೆ ನಿಮ್ಮ ಮೇಲೆ ನಂಬಿಕೆ ಇದೆ ಅಂತ ಅರ್ಥ. ಆ ನಂಬಿಕೆನ ಯಾವತ್ತೂ ದುರುಪಯೋಗ ಮಾಡ್ಕೊಳ್ತೀರಿ. ಶಾಲೆಯ ಶಿಕ್ಷಣ ಜ್ಞಾನ ಮತ್ತು ಬುದ್ಧಿಶಕ್ತಿಯನ್ನು ಬದಲಿಸಬಹುದು. ತಾಯಿಯ ಶಿಕ್ಷಣ ಇಡೀ ಜೀವನ ಶೈಲಿಯನ್ನೇ ಬದಲಿಸ್ತದೆ. ವಾಸ್ತವದ ಬದುಕು ಹೇಗಂದ್ರೆ, ಗಂಟು ಚೆನ್ನಾಗಿದ್ರೆ ಗಲ್ಲಿಗೊಬ್ಬ ನೆಂಟ. ಭೂಮಿಗೆ ಭಾರ ಆದ್ರೂ ಪರವಾಗಿಲ್ಲ, ಆದ್ರೆ ಬೇರೆಯವರ ಮನಸ್ಸಿಗೆ ಎಂದೂ ಭಾರ ಆಗಬಾರದು. ಮನಸ್ಸೊಳಗೆ ಸಾವಿರ ಸಮಸ್ಯೆಗಳು, ಸವಾಲುಗಳಿದ್ದರೂ ಮುಖದ ಮೇಲಿನ ಒಂದು ನಗು ಬದುಕನ್ನ ತುಸು ಮಟ್ಟಿಗಾದರೂ ಸುಂದರಗೊಳಿಸ್ತದೆ. ನಾವು ಯಾರಿಗೆ ಒಳ್ಳೆಯದನ್ನು ಬಯಸ್ತೀವೋ ಅವರೇ ನಮ್ಮನ್ನ ಕೆಟ್ಟವರನ್ನಾಗಿ ನೋಡ್ತಾರೆ. ದೇವ್ರೆ, ನಮಗಿಂತ ಅವರನ್ನೇ ಚೆನ್ನಾಗಿಡು. ತಡವಾಗಿ ಆದ್ರೂ ಸರಿ, ನಮ್ಮವರಂತೆ ನಟಿಸುವ ಎಲ್ಲರ ನಿಜವಾದ ಮುಖಗಳು ಸಮಯ ಕಳೆದಂತೆ ನಮ್ಮ ಅರಿವಿಗೆ ಬಂದೇ ಬರುತ್ತೆ. ನಂಬಿದವರೆಲ್ಲ ನಮ್ಮವರಾಗಲ್ಲ, ನಮ್ಮವರನ್ನೆಲ್ಲ ನಂಬೋಕೂ ಆಗಲ್ಲ. ಹಣ ಮುಖ್ಯ ಎನ್ನುವವರಿಗೆ ಒಳ್ಳೆತನ ಕಡಿಮೆ, ಒಳ್ಳೆತನ ಮುಖ್ಯ ಎನ್ನುವವರಿಗೆ ಹಣ ಕಡಿಮೆ. ಪಡೆಯುವ ಭರದಲ್ಲಿ ಇರುವುದನ್ನ ಕಳೆದುಕೊಳ್ಬಾರ್ದು. ಕೈ ಹಿಡಿದು ಎತ್ತಿದವರನ್ನ ಕೊನೆವರೆಗೂ ಮರಿಬಾರ್ದು. ಅವಶ್ಯಕತೆ ಮುಗಿದ ಮೇಲೆ ಎಲ್ಲವೂ ಭಾರವೇ. ಊಟ ಮುಗಿದ ಮೇಲೆ ತಟ್ಟೆ ಭಾರ, ಮಳೆ ನಿಂತ ಮೇಲೆ ಛತ್ರಿ ಭಾರ, ಸಹಾಯ ಪಡೆದ ಮೇಲೆ ಸ್ನೇಹ ಭಾರ, ಮೋಹ ಕಳೆದ ಮೇಲೆ ಪ್ರೀತಿ ಭಾರ, ಅನ್ನ ಪಡೆದ ಮೇಲೆ ಋಣ ಭಾರ, ಆಸ್ತಿ ಭಾಗವಾದ ಮೇಲೆ ಹೆತ್ತವರು ಭಾರ, ಮಡದಿ ಬಂದ ಮೇಲೆ ಒಡ ಹುಟ್ಟಿದವರು ಭಾರ, ಸಂಕಷ್ಟ ಕಳೆದ ಮೇಲೆ ಆ ದೇವರೇ ಭಾರ, ಅವಶ್ಯಕತೆ ಮುಗಿದ ಮೇಲೆ ಎಲ್ಲವೂ ಭಾರವಯ್ಯ. ಅಲ್ಲಿಂದ ಇಲ್ಲಿಗೆ ಹೇಳಿ, ಇಲ್ಲಿಂದ ಅಲ್ಲಿಗೆ ಹೇಳಿ ಸ್ನೇಹ ಸಂಬಂಧಗಳನ್ನ ಕಿತ್ತು ಹಾಕುವ ಮನೆ ಮುರುಕರು ನಿಮ್ ಜೊತೆಯಲ್ಲೇ ಇರ್ತಾರೆ, ಎಚ್ಚರದಿಂದಿರಿ. ಮರದಿಂದ ತಯಾರಿಸಲ್ಪಟ್ಟ ಕೊಡಲಿಯ ಕಾವು ಮರವನ್ನೇ ನಿರ್ದತೆಯಿಂದ ಕಡಿಯಲು ಕಾರಣವಾಗ್ತದೆ. ಹಾಗೆ ನಮ್ಮಿಂದ ಉಪಕಾರ ಪಡೆದ ಕೆಲವರು ನಮಗೆ ಅಪಕಾರ ಮಾಡಲು ನಿಂತಿರ್ತಾರೆ. ಬಡವನಾಗಿ ಹುಟ್ಟುವುದು ತಪ್ಪಲ್ಲ, ಬಡತನವೇ ಹೆದರಿ ಓಡಿ ಹೋಗುವಂತೆ ದುಡಿಬೇಕು. ಪ್ರತಿ ಬೆವರಿನ ಹನಿಗೂ ಪ್ರತಿಫಲವನ್ನ ಪರಮಾತ್ಮ ಕೊಟ್ಟೇ ಕೊಡ್ತಾನೆ. ನಿಮ್ಮ ಸಮಸ್ಯೆಗಳನ್ನು ಸಂಬಂಧಿಕರಲ್ಲಿ ಹೇಳಿಕೊಳ್ಬೇಡಿ, ಯಾಕಂದ್ರೆ ಅನುಕಂಪ ತೋರುವುದಕ್ಕಿಂತ ಮತ್ತೊಬ್ಬರಿಗೆ ಹೇಳಿಕೊಂಡು ನಗುವವರೇ ಹೆಚ್ಚು. ಸೋಲಿನಿಂದ ಪಾಠ ಕಲಿಬೇಕು, ನೋವಿನಿಂದ ಬದುಕು ಅರಿಬೇಕು. ನನ್ನನ್ನು ನಂಬಿದವರನ್ನ ನಾನು ಮೋಸ ಮಾಡುವುದಿಲ್ಲ, ನನ್ನನ್ನು ಮೋಸ ಮಾಡಿದವರನ್ನ ಮತ್ತೆ ಜೀವನದಲ್ಲಿ ಎಂದೆಂದಿಗೂ ನಂಬುವುದಿಲ್ಲ. ಇದೇ ನನ್ನ ವ್ಯಕ್ತಿತ್ವ. ಅವಕಾಶ ಇದೆ ಅಂತ ಹೇಳಿ ಅವಮಾನ ಮಾಡಬೇಡ, ಸಮಯ ಎಲ್ರಿಗೂ ಅವಕಾಶ ಮಾಡಿಕೊಡ್ತದೆ. ಯಾರೋ ಒಬ್ರು ಮಾತ್ ಬಿಟ್ರು ಅಂತ ತಲೆ ಕೆಡಿಸ್ಕೋಬೇಡಿ, ಯಾಕಂದ್ರೆ ನೀವು ಮಾತಾಡಿದ್ರೆ ಸಾಕು ಅಂತ ಇನ್ನೊಂದು ಜೀವ ಕಾಯ್ತಿರ್ತದೆ. ಅದರ ಕಡೆ ಗಮನ ಕೊಡಿ. ಮತ್ತೊಬ್ಬರ ಜೀವನದ ಬಗ್ಗೆ ಇಲ್ಲ ಸಲ್ಲದ ಕತೆಗಳನ್ನ ಕಟ್ಟಿ ಮಾತನಾಡಬೇಡಿ. ಯಾರಿಗೆ ಗೊತ್ತು, ನಿಮ್ಮ ಜೀವನದ ಬಗ್ಗೆ ಮತ್ತೊಬ್ಬರು ಕಾದಂಬರಿಯನ್ನೇ ಬರೆಯುತ್ತಿರ್ಬೋದು. ನೆನಪಿರ್ಲಿ, ಮನುಷ್ಯ ಹಾಳಾಗೋದು ಮತ್ತು ಬದಲಾಗೋದು ಒಂದೇ ಕಾರಣಕ್ಕೆ, ಇನ್ನೊಬ್ಬರ ಮಾತು ಕೇಳಿ. ಪ್ರಪಂಚದಲ್ಲಿ ಅತ್ಯಂತ ಉತ್ತಮವಾದ ಮಾಸ್ಕ್ ಅಂದ್ರೆ ಹಣ. ಎಲ್ಲರ ಬಾಯಿಯನ್ನು ಮುಚ್ಚಿಸಿ ಬಿಡ್ತದೆ. ಜಗಳವಾದಾಗಲೆಲ್ಲ ಮೇಲ್ಬಿದ್ದು ಮಾತಾಡ್ತೀವಿ ಅಂದ್ರೆ ನಮ್ಗೆ ಸ್ವಾಭಿಮಾನ ಇಲ್ಲ ಅಂತಲ್ಲ, ನಿಮ್ಮನ್ನ ಕಳೆದುಕೊಳ್ಳೋದು ನಮ್ಗೆ ಇಷ್ಟ ಇಲ್ಲ ಅಂತ ಅರ್ಥ. ನಿಮ್ಮ ಒಳ್ಳೆತನ ನಿಮಗೆ ಸದ್ಯದ ಸ್ಥಿತಿಯಲ್ಲಿ ತುಂಬಾನೇ ಕಷ್ಟ ಕೊಡ್ಬೋದು, ಆದ್ರೆ ಒಂದೊಂದು ಸತ್ಯ, ನಿಮ್ಮ ಒಳ್ಳೆತನ ನಿಮ್ಮನ್ನ ಯಾವತ್ತೂ ಕೈ ಬಿಡುವುದಿಲ್ಲ. ನಾವೊಬ್ಬರನ್ನ ನಂಬುವುದು ಮಾನವೀಯತೆ, ಆದ್ರೆ ಅದನ್ನ ಉಳಿಸ್ಕೊಳ್ಳೋದು ಅವರ ಯೋಗ್ಯತೆ. ಮಾನವೀಯತೆ ಇಲ್ಲದ ಮನುಷ್ಯ ಮನುಷ್ಯನೇ ಅಲ್ಲ. ಹಾಯಾಗಿ ಇರ್ಬೇಕಂದ್ರೆ ಹಾಳಾದ ವಿಚಾರಗಳಿಂದ ದೂರ ಇರ್ಬೇಕು. ಮುಳ್ಳಿನ ಮೇಲೆ ಆಪಾದನೆ ಹೇಗ್ ಮಾಡ್ಲಿ? ನೋಡದೆ ಕಾಲಿಟ್ಟವನು ನಾನೇ, ಬೇರೆಯವರನ್ನ ಕೆಟ್ಟವರೆಂದು ಹೇಗೆ ಆಪಾದನೆ ಮಾಡ್ಲಿ? ತಿಳಿಯದೆ ಅವರನ್ನ ನಂಬಿದ್ದು ನಾನೇ. ಜನರು ಬಣ್ಣ ಬದಲಾಯಿಸಿದ್ರೆ ಭಗವಂತ ಸಮಯವನ್ನೇ ಬದಲಾಯಿಸ್ತಾನೆ. ನಿಮ್ಮ